ರಮೇಶ್ ಕರಣಂ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ, ಐದು ವರ್ಷಕ್ಕೊಮ್ಮೆ ಬರಬೇಕು ಅಂತ. ನಿಮ್ಮೆಲ್ಲರಿಗೂ ಒಪ್ಪಿಗೆ ಇದ್ದರೆ ಎಲ್ಲರೂ ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿ ಮಹಾರಾಜ ಕೀ ಎಲ್ಲರೂ ಎದ್ದು ನಿಂತು ನೀವು ಹೇಳಬೇಕು. ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿ ಮಹಾರಾಜ ಕೀ. ಎರಡು ಸಾವಿರದ ಮೂವತ್ತಕ್ಕೆ ಸ್ವಾಮಿಗಳವರು ಚಾತುರ್ಮಾಸ್ಯಕ್ಕೆ ಬರಬೇಕು ಅಂತ ಎಲ್ಲರೂ ಪ್ರಾರ್ಥನೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ದೇವೆ. ಸ್ವಾಮಿಗಳವರು ಅದನ್ನು ಅನುಜ್ಞೆ ಕೊಡ್ತಾ ಇದ್ದಾರೆ. ಎಲ್ಲರೂ ದಯಮಾಡಿ ಕುಳಿತುಕೊಳ್ಳಬೇಕು. ಇನ್ನೊಬ್ಬ ಗೃಹಸ್ಥರು ಅಡ್ವೊಕೇಟ್ ಆಗಿರುವ ನಮ್ಮ ಮಾಳಗಿ ಶ್ರೀಧರ ಮೂರ್ತಿಯವರು, ಅವರು ಕೂಡ ಬಹಳ ಸ್ವಾಮಿಗಳವರ ಸೇವೆಯನ್ನು ಮಾಡಿದ್ದಾರೆ. ಅವರೊಂದು ಬಂದು ಎರಡು ನಿಮಿಷ ಮಾತನಾಡಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ಐದೈದು ವರ್ಷಗಳಿಗೆ ರೀಚಾರ್ಜ್ ಮಾಡುವುದಕ್ಕೆ ಬರಬೇಕು ಅಂತ ರಮೇಶ್ ಕರಣಂ ಅವರ ಅಭಿಪ್ರಾಯ ಇತ್ತು. ಆದರೆ ಅವರು ಈ ಚಾತುರ್ಮಾಸ್ಯಕ್ಕಿಂತ ಮೊದಲೇ ಈ ಪ್ರಾರ್ಥನೆ ಮಾಡಿದರೆ ಹಾಗೆ ನಾವು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ವಿ. ಚಾತುರ್ಮಾಸ್ಯದೊಳಗೆ ನಿಮ್ಮ ಭಕ್ತಿ ಶ್ರದ್ಧೆ ಎಲ್ಲ ತೋರಿಸಿ ಈಗ ನಮಗೆ ಎಷ್ಟು ವಿಶ್ವಾಸ ಬರೋ ಹಾಗೆ ಮಾಡಿದ್ದೀರಿ ಅಂದರೆ, ಇವರಿಗೆ ಒಮ್ಮೆ ಚಾರ್ಜ್ ಮಾಡಿದರೆ ಹತ್ತಾರು ವರ್ಷ ಗಟ್ಟಿ ಇರ್ತದೆ ಅಂತ ವಿಶ್ವಾಸ ಬಂದಿದೆ. ಹೀಗಾಗಿ ಅಷ್ಟು ಬೇಗ ರೀಚಾರ್ಜ್ ಬೇಕಾಗಿಲ್ಲ, ಸಾಕಷ್ಟು ದಿವಸ ನಿಮ್ಮಲ್ಲಿ ಚಾರ್ಜ್ ಉಳಿತದೆ. ಆದರೆ ಮೇಲಿಂದ ಮೇಲೆ ಭಾಗ್ಯನಗರಕ್ಕೆ ಬಂದು ನೀವು ಅಧ್ಯಯನ ಮಾಡಿದ ಗ್ರಂಥಗಳನ್ನು ಒಪ್ಪಿಸಿಕೊಳ್ಳೋದಕ್ಕೆ ಮಾತ್ರ ಪ್ರತಿ ವರ್ಷವೂ ಬರ್ತೇವೆ, ಐದು ವರ್ಷಕ್ಕೊಮ್ಮೆ ಅಲ್ಲ.
ನಾವು ಐದು ವರ್ಷಕ್ಕೆ ಒಮ್ಮೆ ಕೇಳಿದರೆ ಸ್ವಾಮಿಗಳವರು ಪ್ರತಿ ವರ್ಷ ಬಂದು ಅನುಗ್ರಹವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಪರಮಾನುಗ್ರಹ ಅಂತ ನಾವು ಭಾವಿಸೋಣ.
वन्दिताशेषवन्द्योरुवृन्दारकं चन्दनाचर्चितोदारपीनांसकम् इन्दिरा चञ्चलापाङ्गनीराजितं मन्दरोद्धारि वृत्तोद्भुजा भोगिनं प्रीणयामो वासुदेवं देवतामण्डलाखण्डमण्डनम् अखण्डमण्डल।